ಬಿ ಜೆ ಪಿನಲ್ಲಿ ಮೂಲೆ ಗುಂಪು ಮಾಡಿಬಿಟ್ಟವ್ರೆ. ನಾನು ಈ ತರ ನನಗೆ ಟಿಕೆಟ್ ಕೊಡ್ತಾರೆ ಅಂತ ನೀನು ತಿಳ್ಕೊಂಡಿದ್ಯಾ? ನಿನಗೆ ಯಾವುದೇ ಕಾರಣಕ್ಕೂ ಟಿಕೆಟ್ ಕೊಡಲ್ಲ. ತಿಳ್ಸಕ್ಕೆ ಇಷ್ಟಪಡ್ತೇನೆ. ಅವ್ರು ಹೋರಾಟ ಮಾಡ್ತಾ ಇರೋದು ನಮ್ಮ ಜಿಲ್ಲೆಯ ನೀರಿಗೋಸ್ಕರ, ನಮ್ಮ ನೀರಿಗೋಸ್ಕರ. ನಮ್ಮ ನೀರು ನಮ್ಮ ಹಕ್ಕು ಸ್ಲೋಗನ್ನು ಚೆನ್ನಾಗಿದೆ, ಓಕೆ. ಆದರೆ ಒಂದೇ ಒಂದು ಹೋರಾಟ ಸಮಿತಿಯ ಒಬ್ಬ ಅವನ ಸದಸ್ಯನ ಆ ಹೋರಾಟ ಸಮಿತಿಲಿ ಇಲ್ಲವೋ ಗೊತ್ತಿಲ್ಲ, ಅವನು ಅವನು ಯಾರು ಅಂತ ಗೊತ್ತಿಲ್ಲ. ಅವನು ಒಂದೇ ಒಂದು ಮಾತಾಡ್ದ. ಅವನಿಗೊಂದು ಪ್ರಶ್ನೆ ಕೇಳ್ತೀನಿ, ದಿಲೀಪ ನನಗೆ, ದಿಲೀಪ ಅನ್ನೋ ಮುಖಂಡನಿಗೆ, ಬಿ ಜೆ ಪಿ ಮುಖಂಡ ಏನಲ್ಲ, ಆ ಮುಖಂಡನಿಗೆ ಒಂದು ದಿಲೀಪ್ನಿಗೆ ಒಂದು ಪ್ರಶ್ನೆ ಕೇಳ್ತೀನಿ ನಾನು, ಎರಡೆರಡು ಮಾತಷ್ಟೇ. ನಾನು ಎಸ್ ಆರ್ ಶ್ರೀನಿವಾಸ್ ವಾಸಣ್ಣ ಅಭಿಮಾನಿ ಬಳಗ ನೀರಾಟ ನೀರಾವರಿ ಹೋರಾಟಗಾರರ ವೇದಿಕೆ ಅಂತ ಹೇಳ್ಬಿಟ್ಟು ಒಂದು ವೇದಿಕೆ ರೆಡಿ ಮಾಡ್ಕೊಂಡು ನಾನು ಹೋರಾಟಕ್ಕೆ ಬರ್ತೀನಿ, ನಾನು ಜನ ಕರ್ಕೊಂಬರ್ತೀನಿ. ನೀನು ಬಿ ಜೆ ಪಿ ಹೊರತುಪಡಿಸಿ ದಿಲೀಪ್ ಕುಮಾರ್ ಅಭಿಮಾನಿ ಬಳಗ ಅಂತ ಹೇಳ್ಬಿಟ್ಟು ಅಭಿಮಾನಿ ಬಳಗ ಕಟ್ಕೊಂಡು ನೀನು ಹೋರಾಟಕ್ಕೆ ಬಾ. ನಿನ್ನ ಕೆಪಾಸಿಟಿ ನಿನಗೆ ಅಲ್ಲಿ ಗೊತ್ತಾಗುತ್ತೆ, ನಿನ್ನ ಹಿಂದೆ ಎಷ್ಟು ಜನ ಬರ್ತಾರೆ. ಎಸ್ ಆರ್ ಶ್ರೀನಿವಾಸ್ ಕರ್ಕೊಂಬರಲ್ಲ ನಾವು ಹೋರಾಟಕ್ಕೆ, ಆ ಹೆಸರು ಇಟ್ಕೊಂಬರ್ತೀವಿ. ನೀನು ಹೆಸರಿಟ್ಕೊಂಡು ನಿನ್ನ ಅಭಿಮಾನಿಗಳನ್ನ ಕರ್ಕೊಂಡು ಅಲ್ಲಿಗೆ ಬಾ, ನಾವು ಬರ್ತೀವಿ, ನಾವು ಹೋರಾಟ ಮಾಡ್ತೀವಿ. ಕ್ಯಾನಲ್ ವಿರುದ್ಧ, ಕಾಂಗ್ರೆಸ್ ವಿರುದ್ಧನೇ ಹೋರಾಟ ಮಾಡ್ತೀವಿ. ನಾನು ಕಾಂಗ್ರೆಸ್ ಬ್ಲಾಕ್ ಪ್ರೆಸಿಡೆಂಟ್ ಆದ್ರೂ ಪರವಾಗಿಲ್ಲ, ಕಿತ್ತಾಕಿದ್ರು ಪರವಾಗಿಲ್ಲ, ಹೋರಾಟ ಮಾಡ್ತೀವಿ. ನಿನಗೆ ಬರೋದಕ್ಕೆ ತಾಕತ್ತಿದೆಯಾ, ದಮ್ಮಿದೆಯಾ? ಅವತ್ತು ಹೋರಾಟ ಮಾಡು. ಅವತ್ತು ಶಾಸಕರ ಬಗ್ಗೆ ನೀನು ಏನಾರ ಮಾತಾಡು, ನಾನು ಮಾತಾಡ್ತೀನಿ, ನೀನು ಮಾತಾಡು, ಅದೊಂದು ಸ್ಪರ್ಧೆ ಏರ್ಪಡಿಸ್ಬಿಡೋಣ. ಬಿಟ್ಟು ಪತ್ರಿಕಾ ಮುಖೇನ ನಾನು ಒಂದು ಪ್ರಶ್ನೆ ಕೇಳ್ತೀನಿ. ಇನ್ನೊಂದು, ಡಿ ಕೆ ಶಿವಕುಮಾರ್ ಅವ್ರ ಮನೆಯಲ್ಲಿ ಶಾಸಕರು ನೆಲ ಸಾರಿಸ್ತಿದ್ರು, ಅವ್ರಿಗೆ ತುಮ್ Gubbi ತಾಲೂಕಿನ ಜನನ ಓಟ್ ಹಾಕಿದಂಥ ಜನನ ಅಡ ಇಕ್ಬಿಟ್ಟಿದ್ದಾರೆ ಅಂತ ಕೇಳ್ತೀಯಲ್ವಾ? ನೀನು ಮೈತ್ರಿ ಪಕ್ಷದಲ್ಲಿ ತಾನೆ, ಎನ್ ಡಿ ಎ ಪಕ್ಷದ ಲೀಡರ್ ತಾನೆ ನೀನು, ನೀನು ಕೊಚ್ಕಂತೀಯ ತಾನೆ, ನಾನು ಎನ್ ಡಿ ಎ ಪಕ್ಷದ ಮೈತ್ರಿಕೂಟದ ಒಬ್ಬ ಲೀಡರ್ ಅಂತ ಹೇಳ್ತೀಯ ತಾನೆ. ನಿನಗೆ ದಮ್ಮಿದ್ರೆ ನಿಮ್ಮ ಕೇಂದ್ರ ಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವ್ರಿಗೆ ಹೇಳಿ ಒಂದೇ ಒಂದು ಸ್ಟೇಟ್ಮೆಂಟ್ ಕೊಡಿಸು, ನಿನಗೆ ತಾಕತ್ತೈತೆ ದಿಲೀಪ ಅಂತ ಒಪ್ಕೊಂತೀನಿ. ಅವಾಗ ಒಂದೇ ಒಂದು ಸ್ಟೇಟ್ಮೆಂಟ್, ನಾನು ಸಿ ಎಂ ಆಗಿದ್ದಾಗ ಎಕ್ಸ್ಪ್ರೆಸ್ ಕೆನಾಲ್ ನನ್ನ ಮಾಗಡಿ ಕುಣಿಗಲ್ಲು ರಾಮನಗರ ಜಿಲ್ಲೆಗೆ ಕುಡಿಯೋ ನೀರಿಗೆ ಶ್ರೀರಂಗ ಏತ ನೀರಾವರಿ ಅಂತ ಹೆಸರಿಟ್ಕೊಂಬಿಟ್ಟು ನಾನು ಕುಡಿಯೋ ನೀರಾವರಿಗೆ ಕುಡಿಯೋಕ್ಕೋಸ್ಕರ ನೀರನ್ನ ಅಪ್ರೂವಲ್ ಮಾಡಿದ್ಯಾ ಪ್ರಾಜೆಕ್ಟನ್ನು. ನಾನು ಈಗ ಹೇಳ್ತಾ ಇದ್ದೀನಿ, ಈ ಬೇಡ, ನನ್ನಿಂದ ಇದು ಗೊಂದಲ ಇದೆ. ಕುಮಾರಣ್ಣಂಗೆ ಹೇಳೋದು ನಾನು, ದಿಲೀಪ್ ಮುಖೇನ ಮುಖೇನ ಕುಮಾರಣ್ಣಂಗೆ ಹೇಳೋದು, ನನ್ನಿಂದ ಈ ಗೊಂದಲ ಸೃಷ್ಟಿಯಾಗಿದೆ. ನಾನು ಈ ಕೇಂದ್ರದ ಮಂತ್ರಿಯಾಗಿದ್ದೇನೆ, ತುಮಕೂರು ಜಿಲ್ಲೆಯವರು ನಮ್ಮವರೇ, ರಾಮನಗರ ಜಿಲ್ಲೆಯವರು ನಮ್ಮವರೇ. ನಾನು ಈ ಈ ರಾಜ್ಯದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿ ಆದಂಥ ಮನುಷ್ಯ. ನಾನು ಇವತ್ತು ಹೇಳ್ತಾ ಇದ್ದೀನಿ ಪತ್ರಿಕೆ ಮುಖೇನ, ಆ ಪ್ರಾಜೆಕ್ಟನ್ನು ರದ್ದು ಮಾಡಿ, ಎಲ್ಲ ರೈತರು ಸುಖವಾಗಿರಲಿ. ಅವತ್ತು ನಾವು ತುಮಕೂರು ಜಿಲ್ಲೆಗೆ ನೀರು ಕೊಡಬೇಕಾದ್ರೆ ನಾವು ಅಡ್ಗಲ್ ಹಾಕಿದ್ದು, ವೈ ಕೆ ರಾಮಯ್ಯ ಮತ್ತೆ ಮಾಜಿ ಉಚ್ಚಮಾಸ್ತಿಗೌಡರು ಹೋರಾಟದ ಫಲವಾಗಿ ತುಮಕೂರು ಜಿಲ್ಲೆಗೆ ನೀರು ಬಂತು. ಇವತ್ತು ನಾನು ಅಡ್ಗಲ್ ಹಾಕ್ತಾ ಇದ್ದೀನಿ, ಬೇಡ ರಾಮನಗರ ಜಿಲ್ಲೆಗೆ ನೀರು ಬೇಡ, ನೀವು ಚೆನ್ನಾಗಿರಿರಂತೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ಸೋಕ್ಕಾಗುತ್ತಾ ಮಿಸ್ಟರ್ ದಿಲೀಪ್ ಅವರೇ?
ಹಾಗಾದ್ರೆ ಓಕೆ, ನೀನು ನೀನು ಅಂದಿದೆಯಲ್ಲ ವಾಸಣ್ಣನ ಬಗ್ಗೆ, ಅದನ್ನೆಲ್ಲ ಕ್ಷಮೆ ಕೊಟ್ಬಿಡ್ತೀವಿ ನಾವು. ನಿಮ್ಮ ಕೇಂದ್ರ ಮಂತ್ರಿ ಹತ್ರ ಒಂದು ಸ್ಟೇಟ್ಮೆಂಟ್ ಕೊಡಿಸಿ ದಯವಿಟ್ಟು. ಇದನ್ನು ಮಾಡಬೇಕು ನೀವು, ದಯವಿಟ್ಟು ಕೂಡಲೇ ಮಾಡಬೇಕು. ಮಾಡೋದೆಲ್ಲ ಮಾಡಿಬಿಟ್ಟು ಸೆಂಟ್ರಲ್ ಮಿನಿಸ್ಟರ್ ಆಗ್ಯಾರ ಅಣ್ಣ. ಇವತ್ತು ತುಮಕೂರು ಜಿಲ್ಲೆ ರಾಮನಗರ ಜಿಲ್ಲೆಗೆ ತಂದಿಕ್ಕವ್ರೆ. ಅದನ್ನ ಡಿ ಕೆ ಶಿವಕುಮಾರ್ ಮತ್ತೆ ಕಾಂಗ್ರೆಸ್ ಪಕ್ಷದ ಮೇಲೆ ನೀವು ಗೂಬೆ ಕೂರಿಸುವಂತ ಕೆಲಸ ಮಾಡ್ತಾ ಇದ್ದೀರಲ್ಲ. ನಿಮ್ಮ ಕುಮಾರಣ್ಣನ ಯಾಕೆ ಕೇಳಿಲ್ಲ? ನಿಮ್ಮದೇ ಸರ್ಕಾರ ಇತ್ತಲ್ಲ ಎರಡ್ ಸಾವಿರದ ಹದಿನೆಂಟರಲ್ಲಿ, ನೀವು ಆ ಮೈತ್ರಿ ಪಕ್ಷದ ಪಾಲ್ದಾರಾಗಿದ್ರಲ್ಲ, ಈಗ ಕೇಳಿ ನಿಮ್ಮ ಮುಖ್ಯ ನಿಮ್ಮ ಮಾಜಿ ಮುಖ್ಯಮಂತ್ರಿ ಹಾಲಿ ಕೇಂದ್ರ ಸಚಿವರಿಗೆ ಕೇಳ್ಬೋದಿತ್ತಲ್ವಾ? ಅದನ್ ಬಿಟ್ಬಿಟ್ಟು ನೆಲ ಸಾರಿಸ್ತಿದ್ರು, ಬೀಡಿ ಸೇರ್ತಿದ್ರು. ನಿನಗೆ ಯಾಕೆ ವೈಯಕ್ತಿಕ ಜೀವನ? ನಿನ್ನ ವೈಯಕ್ತಿಕ ಜೀವನ ತಗೊಂಬೇಕಾದ್ರೆ ನಮ್ಮ ಕೊಡಿಯಾಲ ಮಾದೇವಣ್ಣನ ಹತ್ರ ಐತೆ, ಆ ರೆಕಾರ್ಡೆಲ್ಲ ಐತೆ. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ ನೋಡಿ, ಮಾದೇವಣ್ಣನ ಹತ್ರ ಆ ರೆಕಾರ್ಡೆಲ್ಲ ಐತೆ. ನಿನ್ನ ವೈಯಕ್ತಿಕ ಜೀವನಕ್ಕೆ ನಾವು ಬರಲ್ಲ. ನಿನ್ನ ವೈಯಕ್ತಿಕ ಜೀವನಕ್ಕೆ ನಾವೇನಾರ ಬಂದ್ರೆ ನಿನ್ನ ಕುಟುಂಬದಲ್ಲಿ ಅಲ್ಲೋ ಕೊಲ್ಲಲ್ಲ ಆಗುತ್ತೆ ದಿಲೀಪಣ್ಣ. ಬೇಡ ಇದೆಲ್ಲ, ನೀನು ಹೋರಾಟ ಮಾಡು, ನಾವು ನಿಮಗೆ ಬೆಂಬಲ ಕೊಡ್ತೀವಿ. ಕರಿ ನಮ್ಮನ್ನು. ಎಂತ ಕರ್ತಿದ್ಯಾ ನೀನು ಶಾಸಕರ ಮನೆ ಬಾಗಿಲಿಗೆ ಹೋಗಿ? ಕರಿ, ನನ್ನ ನೇತೃತ್ವದಲ್ಲಿ ವಾಸಣ್ಣ ಸ್ಟ್ರೈಕ್ ಮಾಡ್ತಾ ಇದ್ದೀನಿ, ನಾವು ನೀರು ಕೊಡೋದು ಬೇಡ, ನಮ್ಮ ಜನಕ್ಕೆ ಅನ್ಯಾಯ ಆಗುತ್ತೆ ಅಂತ. ನಾವು ಈ ನೀರಾವರಿ ಬಗ್ಗೆ ಏನು ಶಾಸಕರು ಹೇಳಿದ್ದಾರೆ, ನಮ್ಮ ಚಿಕ್ಕರಂಗೇಗೌಡರು ಹೇಳಿದ್ರು, ನಿನ್ನೆಯಿಂದ ಪ್ರೆಸ್ ಮೀಟ್ ಮಾಡಿದ್ದಾರೆ ನಮ್ಮ ಶಾಸಕರು. ಯಾವುದೇ ಕಾರಣಕ್ಕೂ ನಾವು ನಮ್ಗಿರೋ ಪಾಲಿನ ನೀರನ್ನ ನಿಮಗೆ ಕೊಡಲ್ಲ, ನಿಮ್ಗೇನು ಮೂರು ಟಿ ಎಂ ಸಿ ಅಲೋಕೇಶನ್ ಆಗಿದೆ ಅದನ್ನ ಬುಗುಡ್ನಳ್ಳಿ ಮುಖೇನ ನೀವು ವೈಡನ್ ಮಾಡ್ಕೊಂಡು ತಗೊಂಡೋಗಿ ಅಂತ ಹೇಳಿದ್ದಾರೆ. ಒಬ್ಬ ಕಾಂಗ್ರೆಸ್ ಪಕ್ಷದ, ಅದು ಸರ್ಕಾರ ಇರುವಂತ ಸರ್ಕಾರದಲ್ಲಿ ಇದ್ಕೊಂಡು ಒಬ್ಬ ಎಮ್ ಎಲ್ ಎ ಆಗಿ ಅವರು ಸರ್ಕಾರದ ವಿರುದ್ಧ ಒಬ್ಬ ಮಂತ್ರಿ ಮೇಲೆ ವಿರುದ್ಧವಾಗಿ ಮಾತಾಡ್ತಾರೆ. ಯಾಕೆ ಮಾತಾಡಲ್ಲ ಗ್ಯಾಸ್ ರೇಟ್ ಬಗ್ಗೆ ದಿಲೀಪಣ್ಣ? ನಿಮ್ ಬಿ ಜೆ ಪಿ ಅವ್ರು ಮಾಡಿದ್ರಲ್ಲ, ಮೋದಿ ಮೇಲೆ ಒಂದು ಒಂದೊಂದು ಸ್ಟೇಟ್ಮೆಂಟ್ ಕೊಡು ನೋಡೋಣ. ನಿನಗೆ ದಮ್ ಇದ್ರೆ ಗ್ಯಾಸ್ ರೇಟ್ ಜಾಸ್ತಿ ಮಾಡಿದ್ರೆ ಮೋದಿ ಅವರೇ ಇಳಿಸಿ, ಜಿ ಎಸ್ ಟಿ ಹದಿನೆಂಟು ಪರ್ಸೆಂಟ್ ಮಾಡಿದ್ರೆ ಮೋದಿ ಅವರೇ ಇಳಿಸಿ, ಸಿಲಿಂಡರ್ ರೇಟ್ ಇಳಿಸಿ, ಡೀಸೆಲ್ ರೇಟ್ ಇಳಿಸಿ, ಇನ್ನೊಂದು ಯಾವುದು ಪೆಟ್ರೋಲ್ ರೇಟ್ ಇಳಿಸಿ, ದಿನನಿತ್ಯದ ಬಳಕೆಯ ವಸ್ತುಗಳ ರೇಟನ್ನು ನಿಲ್ಲಿಸಿ ಮೋದಿ ಅವರೇ.
ಚಿನ್ನದ ರೇಟ್ ಇಳಿಸಿ,
ನಿನ್ ಕೈಲಾಗ್ಲಿಲ್ಲ ಅಂದ್ರೆ ಸೋಮಣ್ಣವ್ರ ಮುಖೇನ ಹೇಳ್ ಕಳ್ಸು.
ಚಿನ್ನದ ರೈಟು ಗಗನ ಮುಟ್ಟಿದೆ,
ಚಿನ್ನದ ರೇಟು ಬಡವ್ರ ಹೆಣ್ಮಕ್ಳು ಚಿನ್ನ ಹಾಕಿನಂಗೆ ಅಲ್ಲ ನಿಮ್ಮಿಂದ, ನಿಮ್ ಮೋದಿಯಿಂದ.
ತಾಳಿ ಕಟ್ಟಂಗೆ ಎಲ್ಲ.
ನಿನಗೆ ದಮ್ಮಿದ್ರೆ ಮೋದಿ ವಿರುದ್ಧ, ಸೋಮಣ್ಣವ್ರ ವಿರುದ್ಧ ಒಂದೇ ಒಂದು ಮಾತಾಡು. ಯಾಕೆ ನಮ್ಮ ಎಮ್ ಎಲ್ ಎರ್ ಇದ್ದಂಗೆ ಕ್ಯಾಬಿನೆಟ್ ಅಲ್ಲಿ ಸರ್ಕಾರದಲ್ಲಿ ನಿಮ್ಮ ಸೆಂಟ್ರಲ್ ಮಿನಿಸ್ಟರ್ ಅವರಲ್ಲ, ಒಬ್ಬ ಸೆಂಟ್ರಲ್ ಮಿನಿಸ್ಟ್ರು ನೀನು ಇಲ್ಲಿ Gubbi ತಾಲೂಕಲ್ಲಿ ಬಂದು ಕೆನಾಲ್ ವಿರುದ್ಧ ಸ್ಟ್ರೈಕ್ ಕುತ್ಕೊಂಡ್ರೆ ಏನು ಎಫೆಕ್ಟ್ ಆಗುತ್ತೆ ಅಂತ ಗೊತ್ತಲ್ಲ ನಿನಗೆ? ಕರಿ ನೋಡೋಣ ನೀನು ದಮ್ಮಿದ್ರೆ. ಯಾಕೆ ಸೋಮಣ್ಣ ಕೆರೆ ಬಿಡೋ ತೋಲು ಬಿಟ್ಕೊಂಡಿಲ್ಲ ನಿನ್ನ? ಎಲ್ಲಿ ಬಿಟ್ಕೊಂಡವ್ರು ನಿನ್ನ? ನೀನು ಮಾಧವಸ್ವಾಮಿ ಅವ್ರ ಬಣ ಹುಷಾರಾಗಿರೋ ಅಂತ ಹೇಳೋರು ಇಲ್ಲಿರ ಬಿ ಜೆ ಪಿ ಲೀಡರ್ಗಳಿಗೆ.
ಏ ಹೊಸಳ್ಳಿ ಮನೆ ಬಂದಿತ್ತು.
ಹಂಗಾಗಿ ನಮಗೆ ಗೊತ್ತಿದೆ ನೀನು ಸೋಮಣ್ಣ ಅವ್ರ ಹತ್ರ ಎಷ್ಟು ಚೆನ್ನಾಗಿದೀಯಾ ಅಂತ. ನೀನು ಇಲ್ಲಿ ಬಿಡ ಬೋಲ್ಟ ವಾಸಣ್ಣನ ಬಗ್ಗೆ ಮಾತಾಡ್ತೀಯಲ್ಲ, ನೀನು ದಮ್ಮಿದ್ರೆ ಏ ಸೋಮಣ್ಣರೇ ಬರ್ರಿ, ಯಾವಾಗಲೂ ಅಲ್ಲಿ ಇಲ್ಲಿ ಅಂತ ಅಂತಿರ್ತೀರಲ್ರಿ, ಬರೀ ರೈಲ್ವೆ ಕೆಲಸನೇನ್ರಿ ನಿನಗೆ ನೇಮಕ ಮಾಡಿರೋದು? ನಮ್ಮ ತಾಲೂಕಲ್ಲಿ ನಮ್ಮ ಜಿಲ್ಲೆಗಳಿಗೆ ರೋಡ್ಗಳು ಹಾಳಾಗೋಗ್ಯವ ಕಣ್ರಿ, ಕುಡಿಯೋ ನೀರಿಲ್ಲ ಬರ್ರಿ. ರಾಮನಗರ ಜಿಲ್ಲೆಗೆ ನೋಡ್ರಿ, ಅಲ್ಲಿರೋ ಅಲ್ಲಿರೋ ಎಮ್ ಎಲ್ ಎಗಳು ಮಿನಿಸ್ಟ್ರುಗಳೆಲ್ಲ ಆ ಕಡೆಗೆ ಪರವಾಗಿ ವಕಾಲತ್ತಾಗ್ತವ್ರೆ, ಬರ್ರಿ ನಾವು ನಮ್ಮ ತುಮಕೂರು ಜಿಲ್ಲೆ ಅದರಲ್ಲೂ Gubbi ತಾಲೂಕಿಂದ ಹೈಯೆಸ್ಟ್ ನಿಮಗೆ ಮತ ಹಾಕಿದ್ದೀವಿ, ನೀವು ಬಂದು ನಮ್ಮ ಜೊತೆ ಕೈ ಜೋಡಿಸಿ ಅಂತ ಕೇಳು ನೋಡೋಣ ದಿಲೀಪಣ್ಣ. ಯಾಕೆ ಆಗಲ್ವಾ? ನರ ಸತ್ತೋಗೈತ ನಿನಗೆ? ನರ ಸತ್ತೋಗ್ಬಿಟ್ಟತಾ ದಿಲೀಪ? ನರ ಸತ್ತೋಗ್ಬಿಟ್ಟಿದ್ಯಾ ದಿಲೀಪ? ನಮ್ಮ ಶಾಸಕರ ಬಗ್ಗೆ ಮಾತಾಡ್ಕೂಡ್ದು ನೀನು. ನಮಗೂ ರೋಷ ಇದೆ, ನಾವೇನು ನರ ಸತ್ತಿಲ್ಲ. ಐದು ಸರಿ ಗೆದ್ದಿರೋದು, ಐದು ಸರಿ ಐದು ಸರಿ ಗೆದ್ದಿದ್ದೀವಿ ಎಮ್ ಎಲ್ ಎಲ್ಲಿ, ಒಂದು ಸರಿ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದೀವಿ.
ಆರು ಸರಿ ಜಿಲ್ಲಾ ಪಂಚಾಯತ್ ಮೆಂಬರ್.
ಅವ್ರ ಮನೆಯವರು ಕೆ ಎಮ್ ಎಫ್ ಡೈರೆಕ್ಟರ್ ಆಗೋರೆ. ಅರ್ಥ ಆಯ್ತಲ್ಲ ನಿನಗಿಷ್ಟು ಅರ್ಥ ಆಗಿರ್ಬೋದು. ನೀನು ಇನ್ನ ಹತ್ತು ಸರಿ ನಮ್ಮ ಶಾಸಕರ ಎದುರುಗಡೆ ನಿಂತ್ಕೊಂಡ್ರು ಸೋಲ್ತೀಯಾ, ಯಾವುದೇ ಕಾರಣಕ್ಕೂ ಗೆಲ್ಲಲ್ಲ. ನನ್ಗೆ ಈ ಒಂದು ಫ್ಲ್ಯಾಶ್ ಆಗಿತ್ತೇನಪ್ಪ ಅಂದ್ರೆ ನಿನ್ನ ಮೇಲೆ ಬಿಜೆಪಿನಲ್ಲಿ ಮೂಲೆ ಗುಂಪು ಮಾಡಿಬಿಟ್ಟವ್ರೆ. ನಾನು ಈ ತರ ಶಾಸಕರ ಬಗ್ಗೆ ಮಾತಾಡಿದ್ರೆ, ಸರ್ಕಾರದಾಗಿರೋ ಒಬ್ಬ ಶಾಸಕರ ಬಗ್ಗೆ ಮಾತಾಡಿದ್ರೆ ನನಗೆ ಟಿಕೆಟ್ ಕೊಡ್ತಾರೆ ಅಂತ ನೀನು ತಿಳ್ಕೊಂಡಿದ್ಯಾ? ನಿನಗೆ ಯಾವುದೇ ಕಾರಣಕ್ಕೂ ಟಿಕೆಟ್ ಕೊಡಲ್ಲ. ಇಲ್ಲಿರೋದು ಸೋಮಣ್ಣನವರು ಕೇಂದ್ರ ಮಂತ್ರಿ. ನಮ್ಮ ಜಿಲ್ಲೆಯವ್ರು ಯಾರು? ವಿ ಸೋಮಣ್ಣ ಎಂ ಪಿ. ಯಾವುದೇ ಕಾರಣಕ್ಕೂ ನಿನಗೆ ಟಿಕೆಟ್ ಕೊಡಲ್ಲ.
ಅವರೇ ಅಧ್ಯಕ್ಷರಂತ ಅವರೇ ಅಧ್ಯಕ್ಷರು.
ನನಗೆ ಗೊತ್ತಿದೆ, ನೀನೊಬ್ರಿಗೆ ಫೋನ್ ಮಾಡಿದ್ಯಾ, ನಾನು ಕಾಂಗ್ರೆಸ್ಸಿಗೆ ಬರ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಬಿ ಜೆ ಪಿನಲ್ಲಿ ಟಿಕೆಟ್ ಕೊಡಲ್ಲ ನನಗೆ, ತುಮಕೂರು.